ಶಿರೂರು ಗುಡ್ಡ ಕುಸಿತದ ವೇಳೆ ನದಿಯಲ್ಲಿ ಜರಿದು ಬಿದ್ದಿದ್ದ ಬೃಹತ್ ಆಲದ ಮರವನ್ನು ತೆರವುಗೊಳಿಸಲಾಯಿತು. ಈ ವೇಳೆ ಕೆಲ ಬಟ್ಟೆ ಬರೆ, ಕಬ್ಬಿಣದ ಪಟ್ಟಿ ಸೇರಿದಂತೆ ಹಲವು ಅವಶೇಷಗಳು ದೊರೆತಿವೆ.
ಶಿರೂರು ಗುಡ್ಡಕುಸಿತ ದುರಂತದ ಬಳಿಕ ಗಂಗಾವಳಿ ನದಿಯಲ್ಲಿ ನಡೆಯುತ್ತಿರುವ ಮೂರನೇ ಹಂತದ ಹನ್ನೆರಡನೇ ದಿನದ ಶೋಧ ಕಾರ್ಯಾಚರಣೆಗೆ ಅಕ್ಟೋಬರ್ ಒಂದು ಮಂಗಳವಾರವೂ ಮುಂದುವರೆದಿದೆ. ಈ ಹಿಂದೆ ಹೆದ್ದಾರಿ ಅಂಚಿಗೆ ಇದ್ದ ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಅಕ್ಕಪಕ್ಕದಲ್ಲಿದ್ದ ಗುಡ್ಡ ಕುಸಿತದ ನಂತರ ನದಿಯಲ್ಲಿ ಹುದುಗಿ ಹೋಗಿದ್ದ ಆಲದ ಮರ ಮತ್ತಿತರ ಕೆಲ ಮರಗಿಡಗಳನ್ನ ಕಾರ್ಯಾಚರಣೆಯ ವೇಳೆ ಮೇಲಕ್ಕೆತ್ತಲಾಗಿತ್ತು. ಶೋಧ ಕಾರ್ಯ ಗುತ್ತಿಗೆ ಪಡೆದಿರುವ ಅಬಿಷೇನಿಯಾ ಓಷಿಯನ್ ಸರ್ವಿಸ್, ಅಬಿಷೇನಿಯಾ ಡ್ರೆಜಿಂಗ್ ಪ್ರೈವೇಟ್ ಲಿಮಿಟೆಡ್ನ ಮಹೇಂದ್ರ ಡೊಂಗ್ರೆ ನೇತೃತ್ವದ ತಂಡದವರು ಮಂಗಳವಾರ ನದಿ ನೀರಿನಲ್ಲಿ ಕಾರ್ಯಾಚರಣೆ ಕೈಗೊಂಡು ಬೃಹತ್ ಆಲದ ಮರವೊಂದನ್ನು ಡ್ರೆಜಿಂಗ್ ಯೂನಿಟ್ನಲ್ಲಿರುವ ಕ್ರೇನ್ ಮೂಲಕ ಮೇಲಕ್ಕೆತ್ತಿದ್ದಾರೆ. ಬುಡಭಾಗ ಮತ್ತು ರೆಂಬೆ ಭಾಗ ಹೊಂದಿದ್ದ ಈ ಬೃಹತ್ ಆಲದ ಮರ ಎತ್ತುವ ಸವಾಲಿನ ಕೆಲಸವನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈ ಮರದ ಬುಡಭಾಗದ ರೆಂಬೆಗೆ ಕಬ್ಬಿಣದ ಸರಪಳಿ ಸುತ್ತುವರೆದಿದ್ದು ಡಬಲ್ ಲಾಕ್ ಸಹ ಕಂಡುಬಂದಿದೆ. ಈ ಹಿಂದೆ ಲಕ್ಷ್ಮಣ್ ನಾಯ್ಕ್ ಹೋಟೆಲ್ ಅಂಚಿಗೆ ಆಲದ ಮರವಿದ್ದಾಗ ಯಾವುದೋ ವಸ್ತುವನ್ನ ಭದ್ರವಾಗಿ ಕಟ್ಟಿಡಲು ಅಥವಾ ಇನ್ಯಾವುದೋ ಕಾರಣದಿಂದ ಈ ಕಬ್ಬಿಣದ ಸರಪಳಿ ಮತ್ತು ಲಾಕ್ ಅಳವಡಿಸಿದ್ದಿರಬಹುದು ಎನ್ನಲಾಗುತ್ತಿದೆ. ನದಿ ನೀರಿನಿಂದ ಆಲದ ಮರ ಮೇಲಕ್ಕೆತ್ತಲಾಗಿದ್ದು, ಮರ ತೆರವುಗೊಳಿಸಲಾದ ಸ್ಥಳದಲ್ಲಿ ಯಾವುದಾದರೂ ಇಲ್ಲವೇ ಇತರ ವಸ್ತುಗಳು ಸಿಲುಕಿಕೊಂಡಿರಬಹುದೇ ಎಂದು ಅಂತಹ ಸ್ಥಳಗಳಲ್ಲಿಯೂ ಡ್ರೆಜಿಂಗ್ ಟೀಮ್ನೊಂದಿಗೆ ಬಂದಿರುವ ಕೇರಳ ಹಾಗೂ ಇತರೆ ರಾಜ್ಯಗಳ ಮುಳುಗು ತಜ್ಞರು ಶೋಧ ನಡೆಸುತ್ತಿದ್ದಾರೆ. ಈ ದಿನದ ಶೋಧ ಕಾರ್ಯಾಚರಣೆಯ ವೇಳೆ ಈಗಾಗಲೇ ಕೆಲ ಬಟ್ಟೆ ಬರೆ, ಕಬ್ಬಿಣದ ಪಟ್ಟಿ ಮತ್ತಿತರ ಕೆಲ ಅವಶೇಷಗಳು ದೊರೆತಿದೆ. ಅರ್ಜುನ್ ಲಾರಿ ಮತ್ತು ಮೃತದೇಹ ಪತ್ತೆಯಾದ ನಂತರ ಶೋಧ ಕಾರ್ಯ ಮುಂದುವರಿಸಿಯಾರೆ ಎನ್ನುವ ಕೆಲವರ ಅನುಮಾನದ ಪ್ರಶ್ನೆಗಳಿಗೆ ನಮ್ಮ ಕಾರ್ಯಶೈಲಿಯ ಮೂಲಕವೇ ಉತ್ತರ ನೀಡಿದಂತಿರುವ ಶಾಸಕ ಸತೀಶ್ ಸೈಲ್ ಒಟ್ಟಾರೆ ಶೋಧ ಕಾರ್ಯಾಚರಣೆಯನ್ನ ಸವಾಲಾಗಿ ಸ್ವೀಕರಿಸಿದಂತಿದ್ದು, ಈವರೆಗೂ ಪತ್ತೆಯಾಗದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಅವರ ನೊಂದ ಕುಟುಂಬಕ್ಕೆ ನೀಡಿದ ಭರವಸೆಯಂತೆ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಸೋಮವಾರದ ಕಾರ್ಯಾಚರಣೆ ವೇಳೆ ಮುಳುಗು ತಜ್ಞರು ಕೈಮೂಳೆ ಮತ್ತು ಪಕ್ಕೆಲುಬು ಪತ್ತೆ ಮಾಡಿದ್ದು, ಈ ಹಿಂದೆ ಮೃತದೇಹವಾಗಿ ಪತ್ತೆಯಾಗಿದ್ದ ಅರ್ಜುನ್ ಇಲ್ಲವೇ ಇತರರದ್ದಾಗಿರಬಹುದೇ ಅಥವಾ ಈವರೆಗೂ ಪತ್ತೆಯಾಗದೇ ಇರುವ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಅವರದ್ದು ಆಗಿರಬಹುದೇ ಎಂಬ ಕುತೂಹಲದ ಪ್ರಶ್ನೆ ಮತ್ತು ನಿರೀಕ್ಷೆಗೆ ಡಿಎನ್ಎ ಪರೀಕ್ಷಾ ವರದಿಗಳಿಂದ ಉತ್ತರ ದೃಢಪಡಬೇಕಿದೆ. ಮುಂದಿನ ಕಾರ್ಯಾಚರಣೆ ಮತ್ತು ಅದರ ಫಲಿತಾಂಶ ಏನೆಲ್ಲ ಇರಲಿದೆ ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ankola.